Hello everyone, welcome back to my YouTube Channel. ನಾನಿವತ್ತು ಉಡುಪಿಯ ಅಷ್ಟ ಮಠಗಳಲ್ಲಿ ಒಂದಾದ ಕಾಣಿಯೂರು ಮಠಕ್ಕೆ ಬಂದಿದ್ದೇನೆ. ಸೊ ಬನ್ನಿ, ಒಳಗಡೆ ಯಾವ ಥರ ಎಲ್ಲ ಇದೆ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೇನೆ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದವರು ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಂದೆ ನೋಡಿ. ಬನ್ನಿ, ಇವಾಗ ಒಳಗಡೆ ಹೋಗುವ. ಇಲ್ಲಿ ಸಭಾಭವನ ಇದೆ. ಆಮೇಲೆ ಇದು ಮಠ.
ಶ್ರೀ ಮಧ್ವಾಚಾರ್ಯರು ಸ್ಥಾಪಿಸಿದ 8 ಮಠಗಳಲ್ಲಿ ಶ್ರೀ ಕಾಣಿಯೂರು ಮಠವೂ ಒಂದಾಗಿದೆ. ಅಷ್ಟಮಠ ಎಂದು ಜನಪ್ರಿಯವಾಗಿದೆ. ಶ್ರೀ ಮಧ್ವಾಚಾರ್ಯರ ನೇರ ಶಿಷ್ಯರಾದ ಶ್ರೀ ರಾಮತೀರ್ಥರು ಕಾಣಿಯೂರು ಮಠದ ಮೊದಲ ಮಠಾಧೀಶರು. ಅಂದಿನಿಂದ ಇಲ್ಲಿಯವರೆಗೆ 29 ಮಠಾಧೀಶರು ಕಾಣಿಯೂರು ಮಠವನ್ನು ಸಮರ್ಥವಾಗಿ ಮುನ್ನಡೆಸಿ ಮಠದ ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ. ಇಲ್ಲಿ ಪೂಜಿಸಲ್ಪಡುವ ದೇವರು ಶ್ರೀ ನರಸಿಂಹ ಮತ್ತು ಮುಖ್ಯಪ್ರಾಣ. ಆಮೇಲೆ ಇಲ್ಲಿ ದಿನಾಲೂ ಪೂಜೆ ನಡೆಯುತ್ತದೆ.
ಆಮೇಲೆ ನೋಡಿ, ಒಳಗಡೆ ಈ ಥರ ಇದೆ. ಆಮೇಲೆ ಸೇವೆಗಳ ಲಿಸ್ಟನ್ನು ಇಲ್ಲಿ ಹಾಕಿದ್ದಾರೆ ನೋಡಿ. ಆಮೇಲೆ ಮಠದ ಒಳಗಡೆ ಈ ಥರ ಇದೆ. ಆಮೇಲೆ ಇಲ್ಲಿ ಒಂದು ಬಾವಿ ಇದೆ. ಆಮೇಲೆ ತುಳಸಿ ಕಟ್ಟೆ ಎಲ್ಲ ಇದೆ. ಆಮೇಲೆ ಇದರ ಒಳಗಡೆ ದೇವರದ್ದು. ನಾವು ಮೇಲ್ಗಡೆ ಹೋಗುವ. ನೋಡಿ, ಮೇಲ್ಗಡೆ ಈ ಥರ ಇದೆ. ಈ ಥರ ವ್ಯೂ ಕಾಣಿಸುತ್ತೆ ಹೊರಗಡೆ. ಬನ್ನಿ, ನಾವಿನ್ನು ಕೆಳಗಡೆ ಹೋಗುವ. ಆಮೇಲೆ ಮಠದ ಗೋಶಾಲೆ ಇದೆ, ಬನ್ನಿ.
ಹುಲ್ಲು ಕೊಡು, ಹುಲ್ಲು.
ಅದೆಲ್ಲ ನೋಡ್ತಾ ಉಂಟು. ಸ್ವಲ್ಪ ಸ್ವಲ್ಪ ಕೊಡುವ ಎಲ್ಲದಕ್ಕೂ.
ಅಕ್ಕ, ಆ ಕಡೆ ತೆಗ್ದಾಕಿದ್ದು, ಬಿಚ್ಚಿದ್ದು.
ಬರ್ತಾ ಇಲ್ಲ. ಎಲ್ಲ ಹೂ ಗಿಡಗಳನ್ನು ನೆಟ್ಟಿದ್ದಾರೆ ನೋಡಿ. ಹೊರಗಿಂದ ಈ ಥರ ಇದೆ. ನಾವಿವಾಗ ಕೂತ್ಕೊಂಡಿದ್ದೀವಿ. ಇನ್ನು ಪೂಜೆಗೆ ಸ್ವಲ್ಪ ಹೊತ್ತಿದೆ ಅಂತ ಅದಕ್ಕೋಸ್ಕರ ಇಲ್ಲಿ ಕೂತಿದ್ದೀವಿ. ತನು, ಹಾಯ್ ಮಾಡು.
ಶ್ರೀ ಮಧ್ವಾಚಾರ್ಯರು ಶ್ರೀಕೃಷ್ಣನನ್ನು ಪೂಜಿಸಲು ಶ್ರೀ ರಾಮತೀರ್ಥರನ್ನು ಸನ್ಯಾಸ ದೀಕ್ಷೆ ನೀಡಿದರು ಮತ್ತು ಸ್ವಸ್ತಿಕ ಚಿಹ್ನೆಯ ಮೇಲೆ ಕುಳಿತಿರುವ ನಾಲ್ಕು ಕೈಗಳ ಯೋಗ ನರಸಿಂಹ ಮೂರ್ತಿಯನ್ನು ನೀಡಿದರು. ವಿಗ್ರಹವು ಎರಡು ಕೈಗಳಲ್ಲಿ ಶಂಖ ಮತ್ತು ಚಕ್ರವನ್ನು ಹೊಂದಿದೆ ಮತ್ತು ಉಳಿದ ಎರಡು ಕೈಗಳನ್ನು ಮಡಿಲಲ್ಲಿ ಇರಿಸಲಾಗಿದೆ. ಶ್ರೀ ರಾಮತೀರ್ಥರು ತಮ್ಮ ಪರಂಪರೆಯನ್ನು ಮುಂದುವರಿಸಿದರು ಮತ್ತು ಇದನ್ನು ಕಾಣಿಯೂರು ಮಠ ಎಂದು ಕರೆಯಲಾಗುತ್ತದೆ. ಶ್ರೀ ರಾಮತೀರ್ಥರು ಈ ಮಠದ ಮೊದಲ ಮಠಾಧೀಶರರು. ಆಮೇಲೆ ಇದು ದೇವಾಲಯದ ಒಳಗಿರುವ ಸಣ್ಣ ಬಾವಿ.
ಆಮೇಲೆ ಇಲ್ಲಿ ಕಲ್ಯಾಣಿ ಇದೆ ನೋಡಿ, ಈ ಥರ. ಇದರಲ್ಲಿ ಮೀನು ಸಹ ಇದೆ. ವಿಡಿಯೋದಲ್ಲಿ ಕಾಣಿಸುತ್ತಾ ಗೊತ್ತಿಲ್ಲ, ತೋರಿಸ್ತೇನೆ. ಝೂಮ್ ಮಾಡುವ. ಅಲ್ಲಿ
ಅಲ್ಲಿ.
ನೋಡಿ, ಕಾಣಿಸ್ತಿದೆಯಾ ಅಂತ ಗೊತ್ತಿಲ್ಲ.
ದೊಡ್ಡ ಮೀನು.
ದೊಡ್ಡ ಮೀನು ಮಾತ್ರ.
ಇದು ಮೊದಲು ಇಲ್ಲಿ 1 ರೂಪಾಯಿ ಹಾಕ್ತಿದ್ರು.
ಹೌದಾ? ಈ ಥರ ಓಪನ್ ಫುಲ್ ಚೆನ್ನಾಗಿದೆ. ಸಣ್ಣ ಇದು ಕಲ್ಯಾಣಿ. ಆಮೇಲೆ ಇದು ಬೃಂದಾವನ, ಸ್ವಾಮೀಜಿಗಳ ಜೀವಂತ ಸಮಾಧಿ ಇದು. ಎಸ್, ನಾವೀಗ ಇಲ್ಲಿಂದ ಹೊರಡ್ತಿದ್ವಿ. ಪೂಜೆ ಎಲ್ಲ ಆಯಿತು. ಸೊ ನೋಡಿ, ಹಣ್ಣು ಕಾಯಿ ಎಲ್ಲ ಕೈಯಲ್ಲಿದೆ. ಎಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and subscribe to my YouTube Channel. ಇನ್ನು ಹೊಸ ವಿಡಿಯೋ ಸಿಗ್ತೀನಿ. ಬಾಯ್. ಆಮೇಲೆ ಇಲ್ಲಿ ಮಠಕ್ಕೆ ಹೋಗುವ ದಾರಿ ಹತ್ರ ಒಂದು ಹೊಳೆ ಸಿಗುತ್ತೆ ನೋಡಿ. ನೀರು ನಿನ್ನೆ ಮಳೆ ಬಂದು ಫುಲ್ ನೀರಾಗಿದೆ, ಇಲ್ಲಾಂದರೆ ಅಷ್ಟು ನೀರಿರಲಿಲ್ಲ.